thank you so much ಸಮಸ್ತ ಅದಕ್ಕೆ ಸ್ತ್ರೀಗಳು ಬಂದುಲೇ ತಿಳ್ಕೊಂಡು ಈ ಸಂದರ್ಭದಲ್ಲಿ ಬೇಡಿಕೊಳ್ಳುತ್ತಾ ಪೂಜಾ ಮಾನವೀಯ ಸ್ತ್ರೀಗಳು ಬಂದು ಆಗಿ ಆ ತಕ್ಕಡಿಯಲ್ಲಿ ತಾವು ಸಮರ್ಪಣೆ ಮಾಡಬೇಕು ಬರಲ್ಲ ಅನ್ನುವಂತ ಭಾವನೆ ಯಾರಲ್ಲೇ ಬೇಡ ತಾವು ಅಲ್ಲೇ ಕುಳಿತುಕೊಂಡು ಆ ಕಣಕುಂಬ ನೋಡಿದರೆ ತಾವು ಕೂಡ ಸಮರ್ಪಣೆ ಮಾಡೋ ಹಾಗೇನೆ ಆಗುತ್ತೆ ಅಂತಕ್ಕಂಥ ವಿಚಾರವನ್ನು ತಮ್ಮೆಲ್ಲರಿಗೂ ತಿಳಿಸ್ತಾ ಇದ್ದೇವೆ ಯಾಕಂದ್ರೆ ಎಲ್ಲರೂ ಈಗ ಪೂಜಾ ಗುರು ಅವರ ಆಶೀರ್ವಚನ ಅಲ್ಲೇ ನಡೀತಾ ಇದೆ ಅದಕ್ಕೆ ಇವಾಗ ನಮ್ಮ ಹಿರಿಯ ಆಗಿರ್ತಕ್ಕಂಥ ಶಾಸ್ತ್ರಗಳು ಇವರ ತಿಳಿಸ್ತಾ ಇದ್ದಾರೆ परम को हरण कर निषाद प्राप्त किया है रोना राजपुरंदर और तुम्हारा उद्यान था देखो विराट तपस्वी त्रिकेशवर कात्र गुरुदेव समारोह निश्चित करना है समय वक्त में प्रमाण मिलता है और शिमला में महान ईश्वर महाप्रलाय की हुई है

Gadlinoro, Kutugoro, Amalapak, Itisangamak, Luk, Auli, Yidiane, Kondisi, Antakary, Antajari, Orla, Antakary, Mantes, Asrova, Madam Aire, Fari, Lulu, Kuyama, Madam Aire, Madi, Sili, Supitana, Wai, Mamashik, Wai, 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 Wai,

ಷ್ಟಕ್ಕೆ ಅವರು ಬಂದು ನಷ್ಟೇ ಪಾಯಿತ್ತು ಆಗಿ ಅವರಿಂದ ನಾಲ್ಕು ತೆಗೆದು ಇಲ್ಲಾಂದರೆ ಆ ನ್ಯಾಯ ಅಂದರೆ ಮತ್ತು ಹೊರಗಿದೆ ಸಿದ್ದರಾಮಯ್ಯವರು ನೋಡಲು ಅದಕ್ಕೆ ನೋಡುವ ಎಷ್ಟು ಕೆಲಸ ಆದರೂ ಅವ್ರು ಬರ್ತಿದ್ದೆ

أنا أشبه الشعراء أنا أشبه الشعراء أنا أشبه الشعراء أنا أشبه الشعراء أنا أشبه الله أنا أشبه الشعراء أنا أشبه enfrenta Wat lesscal saludín perpak